ಬಂಧುಗಳೇ, ನಮಸ್ಕಾರ. NARANJA EXPRESS ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ಇವತ್ತಿನ ವಿಶೇಷ ಕಾರ್ಯಕ್ರಮ ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅಂತಕ್ಕಂಥ ಕಾರ್ಯಕ್ರಮನ ನಿಮ್ಮದೇ ನಾನು ತಂದಿದ್ದೀನಿ. ಆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತಾ ನಿಮ್ಮನ್ನ ಮತ್ತೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಈ ಸುದ್ದಿಯನ್ನ ಪೂರ್ತಿಯಾಗಿ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲಿದ್ದರೆ ಒಂದಿಷ್ಟು ಅಭಿಪ್ರಾಯಗಳನ್ನು ತಿಳಿಸಿ ನಮ್ಮನ್ನು ಹೇಳಿ ತಿಳಿಸಿ ಹೇಳಲು ಮನವಿ ಮಾಡ್ಕೊಳ್ತೀನಿ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ನಾಯಕರುಗಳಿಗೆ ಏನಾಗ್ತಾ ಇದೆಯೋ ಅಂತಕ್ಕಂಥದ್ದನ್ನ ಗೊತ್ತಾಗ್ತಾ ಇಲ್ಲ. ಅವ್ರು ಮಾಡಿರ್ತಕ್ಕಂಥ ಹಲ್ಕ ಕೆಲಸಕ್ಕೆ ನಿಜವಾಗ್ಲೂ ಇವರಿಗೆ ಯಾವ ಕಾಲಿಂದ ತೆಗೆದು ಹೊಡಿಬೇಕು ಅಂತಕ್ಕಂಥ ಮಾತನ್ನು ಕೂಡ ಇಲ್ಲಿ ಆಲೋಚನೆ ಮಾಡಬೇಕಾಗಿದೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ರೀತಿಯಾಗಿ ನಡೀತೆ ಅಂತಕ್ಕಂಥದ್ದನ್ನ ನಾವ್ಯಾವತ್ತೂ ಕೂಡ ಊಹಿಸಿಕೊಳ್ಳಿರಲಿಲ್ಲ. ಕರ್ನಾಟಕ ರಾಜ್ಯದ ಒಬ್ಬ ಘನತೆ ಹೊತ್ತಂತ ಮುಖ್ಯಮಂತ್ರಿ ಮತ್ತು ದೇಶದ ಪ್ರಧಾನಮಂತ್ರಿಗಳ ಈ ಮನೆತನದಲ್ಲಿ ಈ ರೀತಿಯಾಗಿ ನಡೀತೆ ಅನ್ನೋದನ್ನ ಯಾರು ಕೂಡ ಊಹಿಸಲಿಲ್ಲ. ಯಾಕಂದ್ರೆ ಇಲ್ಲಿ ನಡೆದಿರ್ತಕ್ಕಂಥದ್ದು ಒಂದಲ್ಲ ಎರಡಲ್ಲ, ಬಹಳಷ್ಟು ರೀತಿಗಳಿಂದ ಅತ್ಯಾಚಾರ, ಅನ್ಯಾಯ ಹಾಗೂ ಬಲಾತ್ಕಾರಗಳು ನಡೆದೋಗಿದೆ ಅಂತಕ್ಕಂಥ ವಿಚಾರವನ್ನ ಇವತ್ತು ಜಗತ್ ಜಾಹೀರಾಗಿದೆ. ಅರೆ, ಇಲ್ಲಿ ದೇವೇಗೌಡರ ಮೊಮ್ಮಗನೇ ಈ ರೀತಿ ಮಾಡಿದಾನೆ ಅಂತಂದ್ಮೇಲೆ ನಾನು ಯಾಕೆ ಮಾಡಬಾರ್ದು ಅಂತಕ್ಕಂಥ ವಿಚಾರದಲ್ಲಿ BS Yediyurappa ಅವರು ಅತ್ಯಾಚಾರಕ್ಕೆ ಒಳಪಡ್ತಾರೆ. ಅವ್ರ ಮೇಲೆ ಪೋಸ್ಕೋ ಕಾಯ್ದೆ ಜಾರಿ ಆಗ್ತದೆ. ಯಾಕೆ ಈ ರೀತಿಯಲ್ಲಿ ನಮ್ಮ ಕನ್ನಡ ರಾಜ್ಯದಲ್ಲಿ ಈ ರೀತಿಯಾಗಿ ನಡೀತಾ ಇದೆ ಅನ್ನೋದನ್ನ ನಾವು ಆಲೋಚನೆ ಮಾಡಬೇಕಾಗಿದೆ. 40 ವರ್ಷಗಳ ಕಾಲ ರಾಜಕಾರಣದಲ್ಲಿ ಇದ್ದುಕೊಂಡು ತಮ್ಮದೇ ಆದ ರೀತಿಯಲ್ಲಿ ಬಹಳಷ್ಟು ಅತ್ಯಾಚಾರ, ಅನ್ಯಾಯಗಳನ್ನು ಮಾಡಿರೋ ಬಗ್ಗೆ ರೇವಣ್ಣ ಅವರ ಬಗ್ಗೆ ಕೂಡ ಒಂದಿಷ್ಟು ಗುಮಾನಿ ಇತ್ತು. ಅವರಿಗೆ ಕೂಡ ಪೊಲೀಸ್ ರೀಲ್ ಮಾಡ್ತು. ಅದಾದ ನಂತರದಲ್ಲಿ ಅವರು ಕೂಡ ಜೈಲಿಗೆ ಹೋದ್ರು, ಬೇಲ್ ನಂತರ ವಾಪಸ್ ಆದ್ರು. ಇನ್ನು ಪ್ರಜ್ವಲ್ ರೇವಣ್ಣ ಕನಿಷ್ಠ ಪಕ್ಷ ಮೂರಲ್ಲ, ನಾಲ್ಕಲ್ಲ, ಐದಲ್ಲ, ಸುಮಾರು 3-3 ಸಾವಿರ ಮಹಿಳೆಯರನ್ನ ಅತ್ಯಾಚಾರಕ್ಕೆ ಬಳಸಿಕೊಂಡಿದ್ದಾನೆ ಅಂತಕ್ಕಂಥ ಆರೋಪದಡಿಯಲ್ಲಿ ಅವರಿಗೂ ಕೂಡ ಇಲ್ಲಿ ಜೈಲಿಗೆ ಹಾಕಂತ ಪರಿಸ್ಥಿತಿ ಎದುರಾಗಿದೆ. ಇನ್ನು ಅಣ್ಣನೇ ಮಾಡಿದ ಮೇಲೆ ತಮ್ಮ ಯಾಕೆ ಮಾಡಬಾರ್ದು ಎಂಬ ಲೆಕ್ಕದಲ್ಲಿ ಇಲ್ಲೊಂದಿಷ್ಟು ಸೂರಜ್ ರೇವಣ್ಣ MLC ಆಗಿರ್ತಕ್ಕಂಥವನು ಅಲ್ಲಿ ಕೂಡ ಅಲ್ಪಸಂಖ್ಯಾತರಿಗೆ ಅಥವಾ ಗಂಡು ಮಗನ ಜೊತೆಯಲ್ಲಿ ಲೈಂಗಿಕ ಸಂಪರ್ಕ ಬೆಳೆಸೋದಕ್ಕಾಗಿ ಅವರನ್ನು ಕೂಡ ಇವತ್ತು ರಕ್ತ ಪರೀಕ್ಷೆ ಮತ್ತು ಅವರ ಎಲ್ಲ ಪರೀಕ್ಷೆಗಳು ನಡೀತಾ ಇದ್ದಾವೆ. ಅವನು ಕೂಡ ಜೈಲಿಗೆ ಹೋಗುವಂತ ಗ್ಯಾರಂಟಿ ಆಗಿದೆ. ಇನ್ನ ತಮಗೆಲ್ಲ ಗೊತ್ತಿರೋ ಹಾಗೆ ರೇವಣ್ಣ ಆಯ್ತು, ಪ್ರಜ್ವಲ್ ರೇವಣ್ಣ ಆಯ್ತು, ಸೂರಜ್ ರೇವಣ್ಣ ಆಯ್ತು. ಅದಾದ ನಂತರದಲ್ಲಿ BS Yediyurappa, BS ಯಡಿಯೂರಪ್ಪನವರ ಮೇಲೆ ಇವತ್ತೊಂದು ಚಾರ್ಜ್ ಶೀಟ್ ರೆಡಿಯಾಗಿದೆ. ಆ ಬಲಾತ್ಕಾರಕ್ಕೆ ಮತ್ತು ಆ ಪೋಸ್ಕೋ ಕಾಯ್ದೆಯಡಿಗೆ ಸಂಬಂಧಪಟ್ಟಿರೋ ಹಾಗೆ ಅತ್ಯಾಚಾರಕ್ಕೆ ಒಳಪಟ್ಟಿರುವಂತಹ ಮಹಿಳೆಯ ವಿಡಿಯೋ ಮತ್ತು ಫೋಟೋಗಳನ್ನ ಡಿಲೀಟ್ ಮಾಡಲಿಕ್ಕೆ 2-2 ಲಕ್ಷ ರೂಪಾಯಿಗಳನ್ನ ಅವರು ಡೀಲ್ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಇವತ್ತಿನ ಚಾರ್ಜ್ ಶೀಟ್ನಲ್ಲಿ ಹೇಳಲಾಗ್ತಾ ಇದೆ. ಆದರೆ ಅನೇಕ ರೀತಿಗಳಿಂದ ಇಲ್ಲಿ ಇವರು ಬಡವರ ಮೇಲೆ, ಬಗ್ಗರ ಮೇಲೆ, ತುಳಿತಕ್ಕೆ ಒಳಗಾದವರ ಮೇಲೆ ಬಲಾತ್ಕಾರಗಳು ನಿರಂತರವಾಗಿ ನಡೀತಾ ಬಂದಿದೆ ಅನ್ನೋದಕ್ಕೆ ತಾಜಾ ಉದಾಹರಣೆ ಇಲ್ಲಿದೆ.
ನಿಮಗೆಲ್ಲ ಗೊತ್ತಿರೋ ಹಾಗೆ ಮುರುಘಾ ಶರಣ ಅಂತಕ್ಕಂಥ ಒಬ್ಬ ಶರಣ ಇವತ್ತು ಶರಣ ಅಂತ ಹೇಳ್ಕೊಳ್ಳಿಕ್ಕೆ ಅವರಿಗೆ ನಾಚಿಕೆ ಆಗಬೇಕು. ಯಾಕಂದ್ರೆ ಸಣ್ಣ ಸಣ್ಣ ಮಕ್ಕಳ ಮೇಲೆ ಅವರು ಲೈಂಗಿಕ ಅತ್ಯಾಚಾರ ಮಾಡಿ ಇವತ್ತು 2 ವರ್ಷಗಳಿಂದ ಜೈಲು ಕಂಬ ಎಣಿಸ್ತಿರುವಂತಹ ಪೋಸ್ಕೋ ಕಾಯ್ದೆಯಡಿಯಲ್ಲಿ ಒಳಗೋಗಿರ್ತಕ್ಕಂಥ ಶಿವಮೂರ್ತಿ ಶರಣನಿಗೆ ಒಂದಿಷ್ಟು ನಿಮಗೆಲ್ಲ ನೆನಪಿರಬೇಕು. ಅದಾದ ನಂತರದಲ್ಲಿ ಮತ್ತೊಬ್ಬ ಸ್ವಾಮಿ, ಕಾಮುಕ ಸ್ವಾಮಿ, ತುಮಕೂರಿನ ಬಾಲ ಮಂಜುನಾಥ, ಇವನು ಕೂಡ ಒಬ್ಬ ಹೆಣ್ಣು ಮಗಳಿಗೆ, ಅಪ್ರಾಪ್ತ ವಯಸ್ಸಿನ ಹೆಣ್ಣು ಮಗಳಿಗೆ ಬಲಾತ್ಕಾರ ಮಾಡಿ ಪೋಸ್ಕೋ ಕಾಯ್ದೆಯಡಿಯಲ್ಲಿ ಒಳಗೋಗ್ತಾನೆ. ಏನಾಗ್ತಾ ಇದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ? ಪೋಸ್ಕೋ ಕಾಯ್ದೆಯಡಿಯಲ್ಲಿ ಇನ್ಯಾರೋ ಹೋಗ್ಬೇಕಿದ್ದವರು, ದೊಡ್ಡ ದೊಡ್ಡ ಮನೆತನದವರು, ರಾಜ್ಯಕ್ಕೆ ಸಮಾಜಕ್ಕೆ ಒಳ್ಳೆತನ ಮಾಡ್ತಕ್ಕಂಥವ್ರು ಮಾತ್ರ ಪೋಸ್ಕೋ ಮತ್ತು ಇನ್ನಿತರ ಕಾಯ್ದೆಗಳಲ್ಲಿ ಒಳಪಡ್ತಿದ್ದಾರೆ. ನಾಚಿಕೆ ಬರಬೇಕು ಇವರಿಗೆ. ಅದಕ್ಕೆ ಹೇಳ್ತೀನಲ್ಲ, ಮೂರು ಬಿಟ್ಟವರು ಊರಿಗೆ ದೊಡ್ಡವರು ಅಂತಕ್ಕಂಥ ಟೈಟಲ್ ಇಟ್ಕೊಂಡು ಇವತ್ತು ನಾನು ಈ ವಿಷಯನ ನಿಮ್ಮ ಮುಂದೆ ಪ್ರಸ್ತಾವ ಮಾಡ್ತಾ ಇದ್ದೇನೆ ಅಂದ್ರೆ ನಿಜವಾಗ್ಲೂ ಇದು ನನಗೆ ಒಂದಿಷ್ಟು ಛೀಮಾರಿ ಅನಿಸ್ತಾ ಇದೆ. ಅವ್ರ ಹೆಸರು ಹೇಳ್ಕೊಳ್ಳೋ ಕೂಡ ನಮಗೆ ನಾಚಿಕೆ ಬರ್ತಾ ಇದೆ. ನಿಜವಾಗ್ಲೂ ಒಂದಿಷ್ಟು ಅವರು ರಾಜ್ಯಕ್ಕೆ ಒಳ್ಳೆಯದನ್ನೇ ಮಾಡಿರ್ಬೋದು, ಆದರೆ ಈ ರೀತಿಯಾಗಿ ಸಣ್ಣ ಸಣ್ಣ ಮಕ್ಕಳ ಜೊತೆಯಲ್ಲಿ ಅಸಭ್ಯವಾಗಿ ವರ್ತನೆ ಮಾಡಿ ಅವರನ್ನ ಸಿಕ್ಕ ಸಿಕ್ಕ ರೀತಿಯಲ್ಲಿ ಬಳಸಿಕೊಳ್ಳಲು ಪ್ರಯತ್ನ ಪಟ್ಟಿರ್ತಕ್ಕಂಥ ಹಲವಾರು ರಾಜಕಾರಣಿಗಳಿದ್ದಾರೆ ಅನ್ನೋದಕ್ಕೆ ಇಲ್ಲಿ ತಾಜಾ ಉದಾಹರಣೆ ಇಲ್ಲಿ ಕಾಣಿಸ್ತಾ ಇದೆ. BS Yediyurappa ಇದನ್ನ ಮುಚ್ಚಾಕ್ಲಿಕ್ಕೆ ಸುಮಾರು 2-2 ಲಕ್ಷ, 3-3 ಲಕ್ಷಗಳನ್ನ ಕೊಡಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ಅಂತ ಅಂದ ಮೇಲೆ ಅವನು ನಿಜವಾಗ್ಲೂ ಅವನು ಎಲ್ಲೋ ಒಂದ್ ಕಡೆ ತಪ್ಪು ಮಾಡಿದ್ದಾನೆ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಯಾಕಂದ್ರೆ ಇವತ್ತು ಒಂದಲ್ಲ ಎರಡಲ್ಲ ಈ ರೀತಿ ರಾಜಕಾರಣಿಗಳ ಮೇಲೆ ಅತ್ಯಾಚಾರ, ಬಲಾತ್ಕಾರ ಹಾಗೂ ಪೋಸ್ಕೋ ಪ್ರಕರಣಗಳನ್ನ ದಾಖಲಾಗ್ತಿದೆ ಅಂತ ನೋಡಿದಾಗ ಅದು ಕರ್ನಾಟಕದಲ್ಲಿ ಈ ರೀತಿಯಾಗಿ ಹೋಗ್ತಾ ಇದೆ ಅಂದ್ರೆ ಇದು ಯಾವುದೋ ಒಂದ್ ಕಡೆ ನಾವು ಬೇರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದ್ರೆ UP ಬಿಹಾರಗಳಲ್ಲಿ ಈ ರೀತಿ ನಡೀತಾ ಇತ್ತು. ಅದನ್ನು ಇಲ್ಲಿ ತಿಳಿದು ತಿಳಿಲಾರದೆ ಇರತಕ್ಕಂಥ ಮಕ್ಕಳಿಗೆ ಮಾಡಿದ್ರೆ ಅಂದ್ರೆ ಅದೇನೋ ಒಂದಿಷ್ಟು ತಪ್ಪಾಗಿರ್ಬೋದು ಅನ್ಕೋಬಹುದು. ಆದರೆ ಇಲ್ಲಿ ಘನತೆ ಇದ್ದಂತಹ ಮುಖ್ಯಮಂತ್ರಿಗಳು, ರಾಜ್ಯದ ಮಂತ್ರಿಗಳಾದಂಥವ್ರು, ರಾಜ್ಯದ ಸಂಸದರಾದಂಥವ್ರು, ರಾಜ್ಯದ MLCಗಳಾಗಿರ್ತಕ್ಕಂಥವ್ರು ಈ ರೀತಿಯಾಗಿ ತಿಳಿದು ತಿಳಿಲಾರದೆ ಮಾಡ್ತಕ್ಕಂಥ ತಪ್ಪಿಗೆ ಯಾವ ಏಟಿಂದ ಹೊಡಿಬೇಕನ್ನೋದನ್ನೇ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಭರವಸೆ, ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ನಂಬಿಕೆ, ಈ ದ್ರೋಹ ಎಲ್ಲ ಬಗೆದಿರ್ತಕ್ಕಂಥ ಈ ರಾಜಕಾರಣಿಗಳಿಗೆ ನಿಜವಾಗ್ಲೂ ಇವ್ರಿಗೆ ನಾಚಿಕೆ, ಮಾನ, ಮರ್ಯಾದೆ ಇದ್ರೆ ಅವರು ಸಾರ್ವಜನಿಕರ ಮುಂದೆ ಹೇಗೆಲ್ಲ ತಲೆತ್ತಿ ತಿರುಗಾಡ್ತಿದ್ದಾರೆ ಅನ್ನೋದನ್ನ ಇಲ್ಲಿ ವಿಚಾರ ಮಾಡಲೇಬೇಕಾಗಿದೆ. ಒಂದು ಹಳ್ಳಿಯಲ್ಲಿ ಹೋಗಿ ನೀವು ಯಾರೋ ಒಂದಿಷ್ಟು ತಪ್ಪು ಮಾಡಿದ ಅಂದ್ರೆ ಅವನ ಜೀವನ ಪರ್ಯಂತ ಅವನು ಇನ್ನೊಬ್ಬರಿಗೆ ಮುಖ ತೋರಿಸ್ಲಿಕ್ಕೆ ಆಗೋದಿಲ್ಲ. ಆದರೆ ಈ ನಮ್ದು ಇದಾರಲ್ಲ, ಇಷ್ಟು ಜನ ಎಲ್ಲ ನಿಮಗೆ ತೋರಿಸ್ತಾ ಇದೀವಲ್ಲ, ಇವ್ರಿಗೆ ಮಾನ, ಮರ್ಯಾದೆ, ನಾಚಿಕೆ ಅನ್ನೋದೆಲ್ಲ ಕಳೆದುಕೊಂಡು ಬಿಟ್ಟಿದ್ದಾರೆ ಅಂತಕ್ಕಂಥ ವಿಚಾರವನ್ನ ನಿಮ್ಮ ಮುಂದೆ ನಾವು ಹೇಳಲಿಕ್ಕೆ ಬರ್ತಾ ಇದ್ದೀವಿ.
ಎಲ್ಲ ಒಂದ್ ಕಡೆಯಿಂದ ರಾಜ್ಯಕ್ಕೆ ಒಳಿತಾಗ್ಲಿ, ರಾಜ್ಯವನ್ನ ಆಳುವಂತ ನಾಯಕರು ಎಲ್ಲರಿಗೂ ಸಮಪಾಲು ಸಮಬಾಳು ಎನ್ನುವಂತ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂದ್ಕೊಂಡು ವಿಚಾರ ಮಾಡ್ಕೊಂಡ್ರೆ, ಅಲ್ಲಿ ಬಲ ಪ್ರಯೋಗ ಮಾಡಿಕೊಂಡು ಮಹಿಳೆಯರನ್ನ ಅತ್ಯಾಚಾರಕ್ಕೆ ಒಳಪಡಿಸುವಂತಹ ಘಟನೆಗಳು ಕೂಡ ಇಲ್ಲಿ ಕರ್ನಾಟಕದಲ್ಲಿ ನಡೆದೋಗ್ತಾ ಇದ್ದಾವೆ. ಇವ್ರ ಬಗ್ಗೆ ಯಾರು ಮಾತಾಡ್ಲಿಕ್ಕೂ ಸಾಧ್ಯ ಇಲ್ಲ. ಯಾಕಂದ್ರೆ ಬಡವರ ಬಗ್ಗೆ ಯಾರು ಕೂಡ ಕನಿಕರ ತೋರಿಸಲ್ಲ. ಬಡವರು ಅವ್ರಿಗೆ ಮನಸ್ಸಿಗೆ ಬಂದಾಗೆ ಬಳಸ್ಕೊಳ್ತಾರೆ, ಅದಾದ ನಂತರದಲ್ಲಿ ಬಿಸಾಕ್ತಾರೆ. ಏನಾದ್ರೂ ಕೇಳಲಿಕ್ಕೆ ಹೋದ್ರೆ ಅಲ್ಲಿರ್ತಕ್ಕಂಥ ಅಧಿಕಾರಿಗಳನ್ನ ದಬಾಯಿಸಿ ಅದನ್ನ ಅಲ್ಲಿಗೆ ಕ್ಲೋಸ್ ಮಾಡ್ತಾರೆ. ಅಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ನಡೀತಾ ಇದೆಯಾ ಅಂತಕ್ಕಂಥ ವಿಚಾರ ನಮ್ಮ ಮುಂದೆ ಬರ್ತಾ ಇದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ನಾನೇನು ಹೆಚ್ಚಿಗೆ ಹೇಳುವಂತ ಪ್ರಶ್ನೆ ಅಲ್ಲ. BS Yediyurappa ಆಗಿರ್ಬೋದು, ರೇವಣ್ಣ ಆಗಿರ್ಬೋದು, ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಸೂರಜ್ ರೇವಣ್ಣ ಆಗಿರ್ಬೋದು, ಮುರುಘಾ ಶರಣ ಆಗಿರ್ಬೋದು, ಅಥವಾ ಬಾಲಗಂಗಾಧರ ಸ್ವಾಮೀಜಿ ಆಗಿರ್ಬೋದು, ಮತ್ಯಾವನೇ ಆಗಿರ್ಬೋದು. ಆದರೆ ಈ ರೀತಿಯಾಗಿ ಕಳಂಕಿತರಾಗಿರ್ತಕ್ಕಂಥವ್ರನ್ನ ನೇರವಾಗಿ ಇವರಿಗೆ ಶೂಟೌಟ್ ಮಾಡಬೇಕು, ಇಲ್ಲ ಗಲ್ಲಿಗೇರಿಸಬೇಕು ಅನ್ನೋದು ಅನೇಕ ಜನರ ಅಭಿಪ್ರಾಯಗಳು ಬರ್ತಾ ಇದ್ದಾವೆ. ನಿಜವಾಗ್ಲೂ ಹೇಳಬೇಕಾದ್ರೆ ಈ ರೀತಿಯಾಗಿ ಅವಮಾನ ಅತ್ಯಾಚಾರ ಮಾಡಿ ಬದುಕಂತ ಯಾವುದಾದ್ರೂ ಮನುಷ್ಯ ಇದ್ದಾನಂದ್ರೆ ಅವ ಮೃಗ ಆಗಿರಬೇಕು ಅಂತಕ್ಕಂಥ ವಿಚಾರವನ್ನ ಇಲ್ಲಿ ನಾವು ಹೇಳಲೇಬೇಕಾಗಿದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ನಾನು ಇಲ್ಲಿ ಅನೇಕ ರೀತಿಗಳಿಂದ ಕೆಲ ಪದಗಳನ್ನ ಉಪಯೋಗಿಸುತ್ತಿದ್ದೀನಿ. ಅದು ಸರಿಯೋ ತಪ್ಪು ಅನ್ನೋದನ್ನ ನಿಮ್ಮ ಮೇಲೆ ಬಿಡ್ತಾ ಇದ್ದೀನಿ. ಅದರಲ್ಲಿ ಏನಾದರೂ ತಪ್ಪುಗಳಾಗಿದ್ರೆ ಅಥವಾ ನಾನು ಹೇಳಿದನ್ನ ಯಾವುದಾದ್ರೂ ಪದಗಳನ್ನ ನಿಮಗೆ ಅಪರ್ಥವಾಗಿ ಅನಿಸಿದ್ರೆ ನಾನು ಈ ಒಂದು ಸುದ್ದಿವಾಹಿನಿ ಮೂಲಕ ತಮ್ಮಲ್ಲೂ ಕೂಡ ಮನವಿ ಮಾಡ್ಕೊಳ್ತೀನಿ, ಕ್ಷಮೆ ಕೂಡ ಕೇಳ್ತೀನಿ. ಯಾಕಂದ್ರೆ ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲೋ ಒಬ್ಬ ನಮ್ಮನ್ನ ಆಳುವಂತ ನಾಯಕ, ನಮ್ಮನ್ನು ಆಡಿಸ್ತಕ್ಕಂಥ ಒಬ್ಬ ನಾಯಕ, ನಮ್ಮನ್ನು ಬದುಕಿಸ್ತಂತ ನಾಯಕ ಎನ್ನು ಭರವಸೆ ಇಟ್ಕೊಂಡಿದಲ್ಲ, ಇವತ್ತಿನ ನಾಡಿನ ಮುಖ್ಯಮಂತ್ರಿ ಆಗ್ತಾನೆ, ನಾಡಿನ ದೊರೆ ಆಗ್ತಾನೆ ಅಂತಕ್ಕಂಥ ವಿಚಾರವನ್ನು ನಾನು ಮಾಡಿದಾಗ ಇವರನ್ನ ಏನ್ ಮಾಡಬೇಕು ಅಂತಕ್ಕಂಥ ತೋರಿಸ್ತಾ ಇಲ್ಲ. ಇವ್ರು ಮಾಡಿರ್ತಕ್ಕಂಥ ಘನದಾರಿ ಕೆಲಸಕ್ಕೆ ನಾಚಿಕೆ ಬರ್ತಾ ಇದೆ. ಇಡೀ ಕರ್ನಾಟಕಕ್ಕೆ ತಲೆ ತಗ್ಗಿಸುವಂತ ಕೆಲಸಕ್ಕೆ ಎದುರಾಗ್ತಾ ಇದೆ. ಅದಕ್ಕೆ ಈಗ ಹೇಳ್ತಾ ಇದ್ದೀನಿ, ನೀವೇನಾದರೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ನೇರವಾಗಿ ನಮ್ಮ ವಾಟ್ಸ್ಆ್ಯಪ್ ಗ್ರೂಪಲ್ಲಿ ಬರ್ದಾಕಿ, ನಾನು ಅದನ್ನು ಮತ್ತೆ ಮತ್ತೆ ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡೋಣ, BS ಯಡಿಯೂರಪ್ಪರು ಕೂಡ ಜೈಲಿಗೆ ಹೋಗ್ತಾರಾ ಅಥವಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈಗಾಗಲೇ ರೇವಣ್ಣ ಹೋಗಿ ಬಂದರು, ಪ್ರಜ್ವಲ್ ರೇವಣ್ಣ ಹೋದ, ಸೂರಜ್ ರೇವಣ್ಣ ಹೋಗ್ತಾನೆ, ಅದಾದ ನಂತರದಲ್ಲಿ ಮುರುಘಾ ಶರಣ ಅಂತೂ ಅಲ್ಲೇ ಇದ್ದಾನೆ, ಬಾಲಗಂಗಾಧರ ಸ್ವಾಮಿ ಅಲ್ಲೇ ಇದ್ದಾನೆ. ಇವೆಲ್ಲ ಕೊಳಕ ರಾಜಕೀಯ ಮಾಡತಕ್ಕಂಥವ್ರು, ಕೊಳಕ ಸಮಾಜನ ತಿಂತಕ್ಕಂಥವ್ರು ತಮ್ಮ ಕೊಳತನದಲ್ಲಿ ಕೊಳತು ಹೋಗ್ಲಿ ಅಂತಕ್ಕಂಥದ್ದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಮೂರು ಬಿಟ್ಟವರು ಊರಿಗೆ ದೊಡ್ಡವರು. ನಿಜವಾಗ್ಲೂ ನಿಮಗೆ ಈ ಸುದ್ದಿ ಇಷ್ಟವಾದರೆ ದಯವಿಟ್ಟು ಒಂದಿಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಂಬ ಮೂಲಕ ಈ ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತೆ ಬರ್ತೀನಿ. ನಾನು ನಿಮ್ಮ MP Mudali.